ಹಾಂ, ಸ್ಟಾರ್ಟ್.
ಒನ್ ಟೂ ತ್ರೀ ಅಂತ ಹೇಳಿ. ಅದೇ.
ಭಕ್ತಾದಿಗಳನ್ನು ವಾಟ್ ಎಲ್ಲರಿಗೂ ನಮಸ್ಕಾರ. Welcome back to our channel. ಮೊದಲೇದಾಗಿ ನವರಾತ್ರಿ ಹಬ್ಬದ ಶುಭಾಶಯಗಳು. ಲಾಸ್ಟ್ ವಿಡಿಯೋಲಿ Harsh ಹೇಳ್ದಂಗೆ ನಾನು ನನ್ನ ಮನೆ ಅನ್ಬಾಕ್ಸಿಂಗಿಗೂ ಹೋಗಕ್ಕಾಗ್ಲಿಲ್ಲ, ಗೊಂಬೆ ಅರೇಂಜ್ಮೆಂಟ್ಗೂ ಹೋಗಕ್ಕಾಗ್ಲಿಲ್ಲ, because ನಾನು ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡ್ತಾ ಇದ್ದೆ. ಅಲ್ಲಿ ನಮ್ಮ ಮನೆಯಲ್ಲೂ ಮಹಾಲಯ ಅಮಾವಾಸ್ಯೆ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಸೊ ಅದ್ರಲ್ಲೂ ನಾನು ಫುಲ್ ಬ್ಯುಸಿ ಆಗಿದ್ದೆ. ಅವನ್ ಇದು ಪ್ಯಾಕಿ ಅನ್ಬಾಕ್ಸಿಂಗು ಮತ್ತೆ ಅರೇಂಜ್ಮೆಂಟ್ ಬಿಡಿ, ನಾನು ತಗೊಂಡಿರೋ ಗೊಂಬೆ ಅವನಿಗೆ ಕೊಡಕ್ಕೂ ಅವನೇ ಮೆಸೇಜ್ ಮಾಡ್ತಾ ಇದ್ದಾನೆ. ಹಾ, ತಗೊಂಡಿರೋ ಬೊಂಬ ಗೊಂಬೆಗಳನ್ನ, ಗೊಂಬೆ ಸೆಟ್ನ ಅವ್ನಿಗೆ ಹೋಗಿ ಕೊಡಕ್ಕೂ ಆಗ್ಲಿಲ್ಲ, ಡನ್ಸೋ ಮಾಡ್ಬೇಕಾಯ್ತು. ಸೊ ಇವತ್ತು ಫೈನ್ ನಿಮ್ಮೆಲ್ಲರೊಂದಿಗೆ ಆ ಗೊಂಬೆ ಹಬ್ಬದ ಆಚರಣೆನ ನಿಮ್ಮೊಂದಿಗೆ ಶೇರ್ ಮಾಡ್ಬೇಕು ವಿಡಿಯೋ ಮೂಲಕ ಅಂತ ಅನ್ಕೊಂಡಿದೀವಿ ಇಬ್ರುನು. ಸೊ ಹಾಗೆ ಇನ್ನೊಂದು ವಿಷಯ ಇವತ್ತು ಆ ನೋಡಿ, ಇದು ನವದುರ್ಗ ಅಂತ ಏನಕ್ಕೆ ಹೇಳ್ತಾರಂದ್ರೆ ಆ ತಾಯಿ ಒಂಬತ್ತು ರೂಪಗಳನ್ನ ತಗೊಂಡಿದ್ದಾಳಂತೆ. ಸೊ ಈ ಒಂಬತ್ತು ದಿನಗಳು ಒಂಬತ್ತು ಕಲರ್ಸ್ ಮೂಲಕ, ಅಂದ್ರೆ ಕಲರ್ಸ್ ಒಂದು ಕಲ್ಚರಲ್ ಸಿಗ್ನಿಫಿಕೆನ್ಸ್ ಅಂತಾನೆ ಹೇಳ್ಬೋದು ನನ್ ಪ್ರಕಾರ. ಹಾಗೆ ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸು ಇದೆ. ಅಂದ್ರೆ ಹೇಳ್ತಾರಲ್ಲ, ಈ ಕಲರ್ ಬಟ್ಟೆ ತೊಡ್ಸಿದ್ರೆ ಮನ್ಸಿಗೆ ಹಿಂಗ್ ಶಾಂತಿ ಆಗುತ್ತೆ. ಅಥವಾ ಇವಾಗ ಫಾರ್ ಎಕ್ಸಾಂಪಲ್ ರೆಡ್ ನನ್ ಫೇವ್ರೆಟ್ ಕಲರ್, ಎಲ್ಲರೂ ರೆಡ್ ನೋಡ್ತಾ ಇದ್ರೆ ಮನ್ಸಿಗೆ ಇರಿಟೇಷನ್ ಆಗೋದು. ಬಿಳಿ ಬಟ್ಟೆ ಅದು ಇನ್ನ ಫುಲ್ ಶಾಂತಿ. ಸೊ ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸು ಇದೆ, ಕಲ್ಚರಲ್ ಸಿಗ್ನಿಫಿಕೆನ್ಸು ಇದೆ. ಕಲ್ಚರಲ್ ಸಿಗ್ನಿಫಿಕೆನ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಇವಾಗ ಆ ಈ ಗೊಂಬೆ ಹಬ್ಬ ನವರಾತ್ರಿ ಟೈಮಲ್ಲಿ ಬರೀ ಮನೆಗಳಿಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡ್ ಬರೋದು ಅಥವಾ ಆಚರಣೆ ಮಾಡೋದು ಅಷ್ಟೇ ಅಲ್ವಲ್ಲ, ಇವಾಗ ದೇವಸ್ಥಾನಗಳಿಗೆ ಹೋಗೋದು ಇರುತ್ತೆ. ಫುಲ್ ಒಂಬತ್ತು ದಿನ ಎಷ್ಟು ಗ್ರ್ಯಾಂಡ್ ಆಗಿ ಎಷ್ಟು ಅದ್ದೂರಿಯಾಗಿ ಆ ದೇವ್ರಿಗೆ ಅಲಂಕಾರ ಮಾಡಿ ಆ ಸೆಲೆಬ್ರೇಷನ್ಸ್ ಅಬ್ಬಬ್ಬಾ ಕಣ್ಣಿನ್ ಆ ಕಣ್ ತುಂಬಿಸ್ಕೊಳಕ್ಕೆ ಆಗಲ್ಲ ಅನ್ಸುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ಇಮ್ಯಾಜಿನ್ ಮಾಡಿ ಎಲ್ಲರೂ ಇವತ್ತು third day, for example third ಡೇದು ಇನ್ನೊಂದು ನಾನು ಹೇಳ್ತೀನಿ. ಆ, ಕೆಲವು ರೀಜನ್ಸ್ ಅಲ್ಲಿ ವೈಟ್ ಕಲರ್ ಅಂತ ಹೇಳ್ತಾರೆ, ಬಟ್ ನನ್ ನಮ್ ಕಡೆ it is ink blue, blue colour, ಅದಕ್ಕೆ ಬ್ಲೂ ಕಲರ್ ಹಾಕೊಂಡಿದೀನಿ. ಸೊ ಹಾ, ಇವಾಗ ದೇವಸ್ಥಾನಗಳಿಗೆ ಹೋಗ್ತಾರಲ್ಲ, ಫಾರ್ ಎಕ್ಸಾಂಪಲ್ ಎಲ್ಲಾರು ಅದೇ ಕಲರ್ ಹಾಕೊಂಡ್ ಬಂದಿದ್ರೆ, ಅಥವಾ ಒಂದು ಬೇರೆಯವ್ರ ಮನೆಗೆ ಹೋಗೋದೇ ಆಗಿರ್ಲಿ, ಕೋಇನ್ಸಿಡೆನ್ಸ್ ಆಗಿ, ಅಂದ್ರೆ ಇದು ಕೋಇನ್ಸಿಡೆನ್ಸ್ ಆಗಿರಲ್ಲ, ಎಲ್ಲ ಪ್ಲಾನ್ ಮಾಡಿ ಬಂದಿರ್ತಾರಲ್ಲ, ಸೊ ಚೆನ್ನಾಗ್ ಅನ್ಸುತ್ತೆ. ಅದು ಒಂದು ರೀತಿಯಲ್ಲಿ you can tell ಅದ್ ಅದು ಒಂದ್ ಪಾರ್ಟ್ ಆಫ್ it.
ಹಾಗೆ ಇವತ್ತು ಆ ದೇವಿ ಒಂಬತ್ತು ಅವ ಅವತಾರಗಳನ್ನ ತಾಳಿದಾಳಲ್ಲ, ಸೊ ಇವತ್ತು ಬಂದ್ಬಿಟ್ಟು ಚಂದ್ರಘಂಟಾ ದೇವಿ. ಅಂದ್ರೆ ಇದು ಶಿವ ಪಾರ್ವತಿ ಮದ್ವೆ ಕಥೆನೆ, ಅದ್ರ ಅದ್ ಅಲ್ಲಿ ತನಕ ಹೋಗೋದ್ ಬೇಡ, because ಇವಾಗ ಅಷ್ಟ್ ಟೈಮ್ ಇಲ್ಲ ಅದ್ರ ಬಗ್ಗೆ ಮಾತಾಡಕ್ಕೆ. ಸೊ ಸಿಂಪಲ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಚಂದ್ರಘಂಟ ದೇವಿ ಅಂತಾನೆ ಹೇಳ್ಬೋದು ಮೂರನೇ ದಿನ, ತೃತೀಯ ದಿನ. ಸೊ ಅದ್ ಆ, ಇವತ್ತಿನ ದೇವಿ ನೀವು ಆ ರೂಪ ನೋಡಿದ್ರೆ ಎಷ್ಟು ಭಯಂಕರವಾಗಿ ಕಾಣ್ತಾಳೆ. ಆ ಹತ್ ಕೈಗಳು, ಅಷ್ಟು ಆಯುಧಗಳು ಎಲ್ಲ ಇಟ್ಕೊಂಡಿರ್ತಾಳೆ ಆ ದೇವಿ. ಬಟ್ ಅವ್ರ ತಲೆ ಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಆ ಚಂದ್ರ ಇದೆಯಲ್ಲ, ಅದು ಒಂದು ಶಾಂತಿಯನ್ನ ವ್ಯಕ್ತಪಡಿಸುತ್ತೆ. ಎಷ್ಟೇ ಭಯಂಕರವಾಗಿದ್ರೇನು ಅಂದ್ರೆ ದೇವಿ ಬಂದ್ಬಿಟ್ಟು ಅವಳು ಶತ್ರುಗಳಿಗೆ ಶತ್ರುಗಳಿಗೆ ಅಷ್ಟು ಫಿಯರ್ಲೆಸ್ ಆಗಿ ಸಂಹಾರ ಮಾಡ್ತಾಳಂತೆ. ಆದ್ರೆ ನೀವು ಆ ಭಕ್ತಿಯಿಂದ ಅವಳಿಗೆ ಒಲಿದ್ರೆ ಅವ್ರ ಭಕ್ತರ ಮೇಲೆ ಯಾವಾಗ್ಲೂ ಆ ಶಾಂತಿ ರೂಪ ಅಥವಾ ಶಾಂತಿ ರೂಪ ಮತ್ತೆ ಆ ಕರುಣೆ ಯಾವಾಗ್ಲೂ ಅವಳಿಗೆ ಅವ್ರ ಭಕ್ತರ ಮೇಲೆ ಕರುಣೆ ಇದ್ದೇ ಇರುತ್ತೆ. ಸೊ ಇನ್ನೊಂದ್ ಸಿಗ್ನಿಫಿಕೆನ್ಸ್ ಇದೆ, ಆ ಆ ದೇವಿಗೆ ಈ ರೂಪದಲ್ಲಿ ಮೂ- ಒಂದ್ ಮೂರನೇ ಕಣ್ ಮೇಲೆ ಇದೆ. ಸೊ ಅದ್ರದ್ ಸಿಗ್ನಿಫಿಕೆನ್ಸ್ ಏನಂದ್ರೆ ಆ ದೇವಿ ಅವಳ ಶತ್ರುಗಳ ಮೇಲೆ ಯಾವಾಗ್ಲೂ ಕಣ್, ನನ್ ಕಣ್ ನಿಮ್ ಮೇಲಿದೆ ಅಂದ್ರೆ ಶತ್ರುಗಳ ಮೇಲೆ ಯಾವತ್ ಯಾವಾಗ್ಲೂ ಕಣ್ಣಿಟ್ಟಿರ್ತಾಳೆ. ನಮ್ಮೆಲ್ಲರಿಗೂ ಅಂದ್ರೆ ಅವಳ ಭಕ್ತರಿಗೆ ಪ್ರೊಟೆಕ್ಟ್ ಮಾಡ್ತಾ ಇರಂತ ಒಂದು ಆ ನಂಬಿಕೆ ಅಂತಾನೆ ಹೇಳ್ಬೋದು ಅಥವಾ ಮಹತ್ವ ಅಂತಾನೆ ಹೇಳ್ಬೋದು. ಸೊ ಚ ಮೂರನೇ ದಿನ ಆ ದೇವಿಯ ರೂಪ ಪ್ರತೀಕ ಏನಂದ್ರೆ ಶಾಂತಿ, ಧೈರ್ಯ, ಸತ್ಯ ಪ್ರತೀಕ ಅಂತಾನೆ ಹೇಳ್ಬೋದು. ಮಾತಿದೆ ನೋಡಿ, ಅಮ್, ಹೆಣ್ಣು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಈ ನವರಾತ್ರಿ ಈ ಒಂಬತ್ತು ರೂಪಗಳನ್ನು ರೂಪಗಳು ಆ ಒಂಬತ್ ಎಷ್ಟು ಚೆನ್ನಾಗಿ ಹೆಣ್ ಬಗ್ಗೆ ವಿವರಿಸಿದ್ದಾರೆ ಅಂದ್ರೆ ಇನ್ ಇನ್ನೊಂದ್ ಏನಂದ್ರೆ ಈ ನವದುರ್ಗ ಇದೆ, ನವದುರ್ಗಾನೇ ಈ ಭೂಮಿಯ ತಾಯಿ ಅಂತ ಹೇಳ್ತಾರಲ್ಲ, ಆ ಅದಕ್ಕೂ ಮತ್ತೆ ಈ ನವರಾತ್ರಿ ಟೈಮಲ್ಲಿ ಆಕ್ಚುಲಿ ವುಮೆನ್ ಯುನೋ ಅವ್ರಿಗೆ ಒಂಥರ special significance, special importance cultural ರೀತಿಯಲ್ಲಿ ನೋಡಕ್ ಹೋದ್ರೆ ಆ ಫೆಮಿನಿನ್ ಕ್ವಾಲಿಟೀಸ್ ಎಷ್ಟ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂದ್ರೆ ಆ ನೀವ್ ಟ್ರಾನ್ಸ್ಫಾರ್ಮ್ ಆಗ್ತಿರಲ್ಲ, ಅಂದ್ರೆ ಆ ಇವಾಗ ಏನೋ ಭಯ, ಏನ್ ಏನ್ದ್ರ ಬಗ್ಗೆನೂ ಭಯ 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 ಅಂತ ಇ- ಇರುತ್ತೆ. ಆ ಭಯನ ಶಕ್ತಿ ರೂಪಕ್ಕೆ ಟ್ರಾನ್ಸ್ಫಾರ್ಮ್ ಮಾಡೋದು, ಅಥವಾ ಅಯ್ಯೋ ನಂಗ್ ಗೊತ್ತು ಇಗ್ನೋರೆನ್ಸ್ ಇದನ್ನ ಒಂದು ನಾಲೆಜ್ ಇದಕ್ಕೆ ಟ್ರಾನ್ಸ್ಫರ್ ಮಾಡೋದು, ಆ, ತುಂಬಾ ಖುಷಿ ಆಗುತ್ತೆ ನೋಡಿ. ಆ ಹಿಸ್ಟ್ರಿನೇ ಹೆಣ್ಣಿನ ಇದು ಎಷ್ಟ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಏನು ಹೇಳಕ್ಕೆ ಆಗಲ್ಲ ಇದ್ರದ್ದೆಲ್ಲ. ನೋಡಿ ಅವಾಗ್ಲೇನು ಆ ಇಂಪಾರ್ಟೆನ್ಸ್ ಅಂದ್ರೆ ಆ, ಇಬ್ರು ಅಂದ್ರೆ ಜೆಂಡರ್ ಈಕ್ವಾಲಿಟಿ ಬಗ್ಗೆ ಆತರ ನಾನು ಏನು ಮಾತಾಡ್ತಾ ಇಲ್ಲ. ಬಟ್ ನೋಡಿ ಅವಾಗಿನ ಹಿಸ್ಟ್ರಿ ಕಾಲಕ್ಕೆ ಹೆಣ್ಗೆ ಏನ್ ಕೊಡ್ಬೇಕಾಗಿತ್ತೋ ಅವ್ರಿಗೆ ಗೌರವ ಅಥವಾ ಇಂಪಾರ್ಟೆನ್ಸ್ ಅದು ನಮ್ ಹಿಸ್ಟ್ರಿಯಲ್ಲೇ ಇದೆ ಅಂತ ನಾನ್ ಹೇಳಕ್ ಟ್ರೈ ಮಾಡ್ತಾ ಇದ್ದೆ ಅಷ್ಟೇ, ಬೇರೆ ಏನ್ ಬೇರೆ ಏನೂ ಇಲ್ಲ.
ಟ್ರಾಫಿಕ್ ಎಷ್ಟು ಮಸ್ತಾಗಿದೆ ಅಂದ್ರೆ ನಾವಿನ್ನ ರೀಚ್ ಆಗೋದ್ರಲ್ಲೇ ಇದೀವಿ. ವಾವ್.
ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ರಿಗೂ ನಮ್ಮನೆ ದಸರಾ ಬೊಂಬೆ ಹಬ್ಬದ ದರ್ಶನ. ಇಲ್ಲಿ ನೀವು ನೋಡ್ತಾ ಇರೋದು ಶಟಬ ಶಟಮ ಅಂಗಡಿ. ಹಾಗೆ ಮೇಲ್ಗಡೆ ಸ್ಟೆಪ್ ಅಲ್ಲಿ ಮದುವೆ ಸೆಟ್ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು ಹೇಗೆ ವಧುವರರು, ಹುಡುಗಿ ಕಡೆಯವರು, ಹುಡುಗನ ಕಡೆಯವರು ಎಲ್ಲ ಸಹ ಎಲ್ಲ ಬೊಂಬೆ ಇದೆ ಇದ್ರಲ್ಲಿ. ಇಲ್ಲಿ ಕೃಷ್ಣ ಲೀಲೆ ಇದೆ.
ಮದ್ವೆ ಸೆಟಪ್ ಅಲ್ಲಿ Harsh ಮನೆಗ್ ಬರ್ತಾರ, ಹುಡುಗಿ ಕಡೆಯವರು ಅವರು ಇದಾರೆ.
ಹೌದೌದು, ನಮ್ದೇ ಮದ್ವೆ ಸೆಟ್ ಇದು. ಇಲ್ಲಿ ಇದು ಪಟ್ಟದ ಬೊಂಬೆ. ನೀವು ನೋಡಿದ್ರೆ ಪ್ರೀವಿಯಸ್ ವಿಡಿಯೋ ರೆಡಿ ಮಾಡ್ತಾ ಇರೋದನ್ನ. ಮತ್ತೆ ನಮ್ ರಾಮ ಸೀತೆ ಐಡಿಯಲ್ ಕಪಲ್, ಕಾಮಧೇನು, ಮಹಾಲಕ್ಷ್ಮಿ. ಹಾಗೆ ಇಲ್ಲೊಂದು ತುಂಬಾ ಚೆನ್ನಾಗಿ ಸೆಟ್ ಇದೆ, ಇದು ಘಟೋದ್ಗಜ. ಇಲ್ಲಿ ನೀವು ನೋಡ್ತಾ ಇರೋದು ತಿರುಪತಿ ಬ್ರಹ್ಮೋತ್ಸವ ಸೆಟ್. ನೋಡಿ, ಫಸ್ಟ್ ಫುಲ್ ವಾಲ್ಗದವರಿದ್ದಾರೆ, ಆಮೇಲೆ ಫುಲ್ ಪುರೋಹಿತರ ಗೋಷ್ಠಿ, ಅದಾದ್ಮೇಲೆ ಪೆರುಮಾಳ್ ಉತ್ಸವ, ಗರುಡೋತ್ಸವ, ಪದ್ಮಾವತಿ ವೆಂಕಟೇಶ್ವರರು. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಸುಮಾರು ಆಲ್ಮೋಸ್ಟ್ ಒಂದ್ ಹಂಡ್ರೆಡ್ ಇಯರ್ಸ್ ಓಲ್ಡ್ ಬೊಂಬೆಗಳು, ದಶಾವತಾರ. ಫುಲ್ ಸೆಟ್ ಇಲ್ಲ, ಕೆಲವು ಸೆಟ್ಟು ಹಾಳಾಗಿದೆ, ಯಾವ್ದಿದೆಯೋ ಅದನ್ನ ಪ್ರಿಸರ್ವ್ ಮಾಡಿದೀವಿ. ಇಲ್ಲಿ ವರ್ಲ್ಡ್ ಫೇಮಸ್ ಮೈಸೂರು ದಸರಾ ಅದರ ರೆಪ್ರೆಸೆಂಟೇಷನ್ ಇರುವಂತಹ ಒಂದು ಬೊಂಬೆ ಸೆಟ್. ನೀವು ನೋಡೋದು ಕೀಳ್ ಕುದುರೆ, ವೀರಗಾಸೆ, ಎಲ್ಲದ ರೆಪ್ರೆಸೆಂಟೇಷನ್ ಒಂದೊಂದು ಬೊಂಬೆ ಇದೆ. ಮತ್ತೆ ಮೈಸೂರು ಚಾಮುಂಡೇಶ್ವರಿ ತಾಯಿ ಅಂಬಾರಿ, ಅದ್ರ ಹಿಂದೆ ಮಹಾರಾಜರು ಕೂತಿರುವಂತಹ ಅಂಬಾರಿ. ಹಾಗೆ ಇಲ್ಲಿ ದುರ್ಗಾ ಪರಮೇಶ್ವರಿ. ಓಕೆ, ಇದು ಆ, ನಾವು ಪ್ರೀವಿಯಸ್ ವಿಡಿಯೋ ಮಾಡಿದ್ವಲ್ಲ ಅನ್ಪ್ಯಾಕಿಂಗು, ಅದು ಮೈಸೂರು ಮಧುರೈ ಕಲ್ ಅಳಗನ್ ಸೆಟ್, ಅದೇ ಇದು. ಮಧುರೈಯಲ್ಲಿ ಅಳಗರ್ ದೇವಸ್ಥಾನ ಇದೆ, ನಿಮಗೆಲ್ಲ ಗೊತ್ತಿರ್ಬೋದು, ಮಹಾವಿಷ್ಣುವಿನ ದೇವಸ್ಥಾನ, ಅದರದ್ದು ಸೆಟ್ ಇದು.
ತುಂಬಾ ಚೆನ್ನಾಗಿರುವಂತ ಸೆಟ್ ತೋರಿಸ್ತೀನಿ. ಕೃಷ್ಣ ಲೀಲೆ ನೋಡಿರ್ತೀರಾ, ಆದ್ರೆ ಕೃಷ್ಣ ನಮ್ಮನೇಲಿ ಕ್ರಿಕೆಟ್ ಆಡ್ತಾ ಇದ್ದಾನೆ ನೋಡಿ. ಬ್ಯಾಟಿಂಗ್ ಮಾಡ್ತಿದ್ದಾನೆ, ಬೌಲಿಂಗ್ ಮಾಡ್ತಿದ್ದಾನೆ, ಫೀಲ್ಡಿಂಗ್ ಮಾಡ್ತಾ ಇದ್ದಾನೆ, ಎಲ್ಲಾನು ಕೃಷ್ಣನೇ. ಸೊ ಏನ್ ಹೇಳ್ತಾರೆ, ಕೃಷ್ಣ ಸರ್ವಾಂತರ್ಯಾಮಿ, ಎಲ್ಲದರಲ್ಲೂ ಇರ್ತಾನೆ ಅಂತ ಇದೊಂದು ಸೆಟ್ ರೆಪ್ರೆಸೆಂಟೇಷನ್. ರಾಧೆ ಮೇಲೆ ಇದ್ದಾಳೆ. ಸೊ ಇದು ಹಳ್ಳಿ ಸೆಟ್, ಹಾರ್ವೆಸ್ಟ್ ಸೀಸನ್ ರೆಪ್ರೆಸೆಂಟ್ ಮಾಡುವಂಥದ್ದು. ಇಲ್ಲಿ ನೋಡಿ, ಆ ಬೊಂಬೆ ಕ್ರಾಫ್ಟ್ಮನ್ಶಿಪ್ ಎಷ್ಟು ಮಾಡಿದೆ ನೋಡಿ. ಅಲ್ಲಿ ಜಮೀನ್ದಾರ್ ನಿಂತಿದ್ದಾನೆ, ಅವ್ನು ನಿಂತ್ಕೊಂಡು ಎಲ್ಲರಿಗೂ ಕೆಲಸ ಮಾಡಿಸ್ತಾ ಇದ್ದಾನೆ. ಫುಲ್ಲು ಭತ್ತದ ಮೂಟೆ ತುಂಬ್ತಾ ಇದ್ದಾರೆ ನೋಡಿ. ಇಲ್ಲಿ ಫುಲ್ಲು ಪೈರ್ ಬೆಳೆದಿದೆ. ಹಾಗೆ ಇಲ್ಲಿ ನಿಮ್ಗೆ ಎಲ್ಲಾ ತರ ಕಾರ್ಮಿಕರು ಸಿಗ್ತಾರೆ. ಹಾಗೆ ಇಲ್ಲಿ ದೇವಸ್ಥಾನ ಇದೆ, ಅಶ್ವತ್ಥ ಕಟ್ಟೆ, ಮತ್ತೆ ತೋಟದಲ್ಲಿ ನವಿಲ್ ಬರ್ ಬಂದಿದೆ. ಹಾವಾಡಿಗ,
ಇದ್ರಲ್ಲಿ ನೋಡಿ, Harsh ಮತ್ತೆ ಅವ್ರ ತಮ್ಮದು ಆಟ ಸಾಮಾನಂತೆ ಚಿಕ್ಕ ವಯಸ್ಸಿನ.
ಟಾಯ್ಸ್ ಇದೆಲ್ಲ.
ಇದ್ರಲ್ಲಿ Harsh ಯಾವ್ದಂತ ಗೆಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ನೋಡೋಣ, ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ ನನ್ ಬೊಂಬೆ ಇದ್ರಲ್ಲಿ ಯಾವ್ದಿರ್ಬೋದು ಅಂತ. ನಾನು ಆಟ ಆಡ್ತಿದ್ದಂತ ಆಟ ಸಾಮಾನು. ನಮ್ ಲೂಯಿನೂ ಬರ್ಬೇಕಂತ ಇವ್ರ ಜೊತೆ ಆಟ ಆಡಕ್ಕೆ, ಆದ್ರೆ ಇವ್ರಿಗೆ ಲೂಯಿಗೂ ಅವ್ರಿಗೂ ಆಗಲ್ಲ ಸ್ವಲ್ಪ. ಹಾ, ಕೈಯಲ್ಲಿ ಆಟ, ಕೈ ಆಡ್ತಾರಲ್ಲ ಅದು.
ಫೇಮಸ್ ರೆಸಾರ್ಟ್ಸ್ ಅಲ್ಲೆಲ್ಲ ಇದ್ದದ್ದು, ಲೀಲಾ ಪ್ಯಾಲೇಸ್ ಅಲ್ಲೆಲ್ಲ.
ಹಾ, ಎಸ್.